ಇವತ್ತೇನು ಇಡೀ ಬೆಳಗಾವಿಯ ಜಿಲ್ಲೆಯ ಗುರ್ಲಾಪುರ್ ಕ್ರಾಸ್ ಇಡೀ ನಾಡಿನೊಳಗೊಂದು ಕ್ರಾಂತಿಯನ್ನ ಮಾಡ್ತಾ ಇದೆ. ಯಾಕಂದ್ರ ರೈತರು ಕಷ್ಟಪಟ್ಟ ಬೆಳೆಯುವಂತ ಈ ಕಬ್ಬಿಗ, ಯಾಕಂದ್ರೆ ಇಡೀ ನಮ್ಮ ರಾಜ್ಯ ಸಾಕಷ್ಟು ರಾಜ್ಯದೊಳಗಡೆ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಹೆಚ್ಚಾನೆಚ್ಚು ಕಬ್ಬನ್ನ ಬೆಳಿತಾರ. ಆದ್ರ ರಾಜ್ಯ ಸರ್ಕಾರಗಳು ಎಲ್ಲಾ ಬೆಳೆಗಳಿಗೂ ಕೂಡ ಒಂದು ಬೆಂಬಲ ಬೆಲೆ ಅಂತ ಹೇಳಿ ಕೊಡ್ತದ. ಆದ್ರೆ ಇವತ್ತು ಕಬ್ಬು ಬೆಳೆಯುವಿಕೆಗೆ ಒಂದು ಬೆಂಬಲ ಬೆಲೆಯನ್ನ ನಿಗದಿಪಡಿಸ್ಬೇಕಂತ ಹೇಳಿ ಸುಮಾರು ದಿನಗಳ ಕಾಲ ಗುರ್ಲಾಪುರ್ ಕ್ರಾಸ್ ಒಳಗ ಹೋರಾಟ ಮಾಡ್ತಾ ಇದ್ರು. ಯಾಕೆ ರಾಜ್ಯ ಸರ್ಕಾರ ಅವ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ ಅನ್ನೋಂಥದ್ದು ಯಕ್ಷ ಪ್ರಶ್ನೆ ನಮ್ಮ ಕಾಡ್ತಾ ಇದೆ. ಹಾಗಾಗಿ ಇವತ್ತು ನಾವು ರೈತ ಹೋರಾಟವನ್ನ ಬೆಂಬಲಿಸಿ ಇಡೀ ರಾಜ್ಯ ಸರ್ಕಾರ ಸರಿಯಾದಂತ ಒಂದು ಕಬ್ಬಿಗೆ ನಿಗದಿತ ಬೆಲೆಯನ್ನ ನಿಗದಿಪಡಿಸಬೇಕು ಅಂತ ಹೇಳಿ ಒತ್ತಾಯಿಸಿ ನಾವು ಕೂಡ Karnataka Rakshana Vedike ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ನಾವು ಇಲ್ಲಿ ಸುವರ್ಣಸೌಧ ಮುಂದುಗಡೆ ಹೆದ್ದಾರಿ ತಡೆಯುವುದ್ರ ಮುಖಾಂತರವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ರಾಜ್ಯ ಸರ್ಕಾರ ಇನ್ನೆತ್ತ ಇನ್ನಾದ್ರೂ ಎಚ್ಚೆತ್ತುಕೊಂಡು ವಿಶೇಷವಾದಂತ ಪ್ರತಿನಿಧಿಗಳನ್ನ ಗುರ್ಲಾಪುರ್ ಕ್ರಾಸಿಗೆ ಕರೆಸಿ ಆದಷ್ಟು ಬೇಗ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಒತ್ತಾಯನ ಮಾಡ್ತಾ ಇದೀವಿ.
ಈಗ ಹೆದ್ದಾರಿ ತಡಿತೀರಾ?
ಹೌದು, ಹೆದ್ದಾರಿಯನ್ನ ತಡೆದು ರಾಜ್ಯ ಸರ್ಕಾರಕ್ಕ ಎಚ್ಚರಿಸುವಂತ ಕೆಲಸ ಮಾಡ್ತಾ ಇದೀವಿ. ಯಾಕಂದ್ರೆ ಇವತ್ತು ರಾಜ್ಯ ಸರ್ಕಾರ ಇಡೀ ಜಗತ್ತು ನಡೆದಿರದೆ ರೈತರ ಮೇಲೆ, ರೈತರನ್ನ ವಿರೋಧ ಕಟ್ಕೊಂಡ್ರೆ ಎಲ್ಲೂ ಕೂಡ ಉಳಿಗಾಲವಿಲ್ಲ. ಹಾಗಾಗಿ ರೈತರು ಏನು ತಮ್ಮ ಹೋರಾಟವನ್ನ ಪಡ ವ್ಯಕ್ತಪಡಿಸ್ತಾ ಇದ್ದಾರೆ, ಆ ಹೋರಾಟಕ್ಕ ಒಂದು ಅವರು ರಾಜ್ಯ ಸರ್ಕಾರ ಒಂದು ಬೆಂಬಲವನ್ನ ಸೂಚಿಸಿ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲೆಯ ಜನಪ್ರತಿನಿಧಿಗಳು, ರಾಜ್ಯದ ಸಚಿವರುಗಳು ಅದಕ್ಕೆ ಆದಷ್ಟು ಬೇಗ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲರ ಒತ್ತಾಯ ಆಗಿದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಏಳನೇ ತಾರೀಕು ಯಾವ ರೈ ರಾಜ್ಯ ರೈತ ಸಂಘ ಆಗಿರ್ಬೋದು, ರೈತ ಸಂಘಟನೆಗಳು ಯಾವುದೇ ಹೋರಾಟಕ್ಕೆ ಕರೆ ಕೊಟ್ಟರು ಕೂಡ Karnataka Rakshana Vedike ಸಂಪೂರ್ಣವಾಗಿ ಅದಕ್ಕೆ ಬೆಂಬಲವನ್ನ ಕೊಡ್ತೀವಿ. ಎಲ್ಲೇ ಹೋರಾಟ ಇದ್ರೂ ಕರವೇ ಅವರ ಪರವಾಗಿ ನಿಂತು ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸುವಂತ ಕೆಲಸ ಕರವೇ ಕೂಡ ಮಾಡ್ತದೆ.
Audio Jungle.